ದೀಪಗಳ ಹಬ್ಬ ದೀಪಾವಳಿಯು ಹಿಂದೂ ಧರ್ಮದಲ್ಲಿ ಅತ್ಯಂತ ವಿಶೇಷವಾಗಿ ಆಚರಿಸಲಾಗುತ್ತದೆ ಎಂದು ತ್ಯಾಗರಾಜನಗರದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದ ಮುಖ್ಯಸ್ಥರು ಮತ್ತು ನಿವೃತ್ತ ಶಿಕ್ಷಕರಾದ ಶ್ರೀಮತಿ ಎಚ್ ಲಕ್ಷ್ಮೀದೇವಮ್ಮ ತಿಳಿಸಿದ್ದಾರೆ. ನಗರದ ತ್ಯಾಗರಾಜನಗರದ ಸದ್ಭಕ್ತರಾದ ಶ್ರೀಮತಿ ತಿಪ್ಪಮ್ಮ ಉಮಾಶಂಕರ್ ಅವರ ಸೂಜಿಮಲ್ಲೇಶ್ವರ ನಿವಾಸದಲ್ಲಿ ದೀಪಾವಳಿ ಹಬ್ಬದ ಪ್ರಯುಕ್ತ ಆಯೋಜಿಸಿದ್ದ ವಿಶೇಷ ಸತ್ಸಂಗದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ದೀಪಾವಳಿ ಹಬ್ಬದ ಬಗ್ಗೆ ವಿಶೇಷ ಉಪನ್ಯಾಸ ನೀಡಿದ್ದಾರೆ. ದೀಪಾವಳಿ ಹಬ್ಬವನ್ನ 3 ದಿನಗಳ ಕಾಲ ನರಕ ಚತುರ್ದಶಿ, ದೀಪಾವಳಿ ಅಮಾವಾಸ್ಯೆ ಹಾಗೂ ಬಲಿಪಾಡ್ಯಮಿಯಾಗಿ ಆಚರಿಸುತ್ತೇವೆ. ನರಕ ಚತುರ್ದಶಿಯು ಭಗವಾನ್ ಶ್ರೀಕೃಷ್ಣನು 16,000 ಗೋಪಿಕಾ ಸ್ತ್ರೀಯರನ್ನ ನರಕಾಸುರನೆಂಬ ರಾಕ್ಷಸನಿಂದ ಬಿಡುಗಡೆಗೊಳಿಸಿದ ದಿನವಾಗಿದ್ದು, ಅಮಾವಾಸ್ಯೆಯಂದು ಮನೆಗಳಲ್ಲಿ ಲಕ್ಷ್ಮೀ ಪೂಜೆ, ಅಂಗಡಿ ಪೂಜೆ ಇತ್ಯಾದಿ ಪೂಜೆಗಳನ್ನ ಮಾಡಲಾಗುತ್ತೆ ಎಂದು ತಿಳಿಸಿದ್ದಾರೆ.
ದೀಪಾವಳಿ ಉತ್ಸವವನ್ನು ನಾವು ಆಚರಿಸ್ತೇವೆ.
ಈ ಸತ್ಸಂಗದ ಅಂಗವಾಗಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀರಾಮರಕ್ಷಾ ಸ್ತೋತ್ರ ಪಠಣ, ಶ್ರೀರಾಮಕೃಷ್ಣ ನಾಮಸ್ಮರಣೆ, ವಿಶೇಷ ಭಜನೆ ಮತ್ತು ಯತೀಶ್ ಎಂ ಸಿದ್ದಾಪುರ ಅವರಿಂದ ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮ ನಡೆಯಿತು. ವಿಶೇಷ ಸತ್ಸಂಗದಲ್ಲಿ ಸದ್ಭಕ್ತರಾದ ಶ್ರೀಮತಿ ತಿಪ್ಪಮ್ಮ ಉಮಾಶಂಕರ್, ಸರ್ವಮಂಗಳ ಶಿವಣ್ಣ, ರಾಧಮ್ಮ ಭೀಮಾರೆಡ್ಡಿ, ಸರಸ್ವತಿ ರಾಜು ಸೇರಿದಂತೆ ಸದ್ಭಕ್ತರು ಪಾಲ್ಗೊಂಡಿದ್ದರು.
ಉತ್ಸವ, ದೀಪೋತ್ಸವ, ಉತ್ಸವ, ಉತ್ಸವ. ಉತ್ ಅಂದರೆ ಉನ್ನತವಾದದ್ದು, ಶ್ರೇಷ್ಠವಾದದ್ದು, ಒಳ್ಳೆಯದನ್ನು ಹಿಡಿದುಕೊಳ್ಳುವುದು, ಮನಸ್ಸು ಮೇಲ್ಮಟ್ಟದಲ್ಲಿರುವುದು, ಕನ್ನಡದ ಸರಿಯದಲ್ಲಿರುವುದು. ಸ್ತವ ಅಂದರೆ ಆಚರಿಸುವುದು. ಉತ್ಸವ, ಉತ್ ಅಂದರೆ ಉತ್ಸವವನ್ನು ತೋರುವಂಥದ್ದು, ಉನ್ನತವಾದ ಶ್ರೇಷ್ಠ ಮಟ್ಟಕ್ಕೆ ಇರುವಂಥದ್ದು. ಮನುಷ್ಯನ ಮನಸ್ಸು ಈ ಉತ್ಸವದ ಆನಂದವನ್ನು, ಆದರ್ಶವನ್ನು ಮುನಿಗಳು ಮೇಲ್ಮಟ್ಟದಲ್ಲಿಟ್ಟಿದ್ದಾರೆ. ಈ ಹಬ್ಬನ ಬಹಳ ಮೇಲ್ಮಟ್ಟದಲ್ಲಿಟ್ಟಿದ್ದಾರೆ. ಎಲ್ಲರ ಖುಷಿಯಾಗಿ ಆಚರಿಸುವಂಥ ಹಬ್ಬ ಇದು. ದೀಪಗಳಚ್ಚಿ ಎಲ್ಲರ ಮನೆಗಳಲ್ಲಿ ದೀಪಗಳನ್ನು ಬೆಳಗಿಸಿ ಖುಷಿಯಾಗಿ ಆಚರಿಸುವಂಥ ಹಬ್ಬ ಇದು. ಅದಕ್ಕೆ ಇದನ್ನು ಮೇಲ್ಮಟ್ಟದ ಹಬ್ಬ ಅಂತ ಋಷಿ ಮುನಿಗಳು ಕರೆದಿದ್ದಾರೆ. ನಮ್ಮೊಳಗಿನ ದೀಪಗಳನ್ನು ಹೊತ್ತಿಸುವುದು ಮುಖ್ಯ. ಅಂದರೆ ನಮ್ಮ ಮನಸ್ಸಿನಲ್ಲಿರುವ ದೀಪಗಳನ್ನು ಹೊತ್ತಿಸುವುದು ಮುಖ್ಯ. ನಾವು ಹೊರಗಡೆ ಹೊತ್ತಿಸ್ತೀವಿ ಸರಿ, ದೀಪ ಹಚ್ಚಿ ಬೆಳಕನ್ನು ಬೆಳಗ್ತೀವಿ, ನಮ್ಮ ಮನಸ್ಸನ್ನು ನಾವು ಬೆಳಗಿಸ್ಕೋಬೇಕಲ್ಲ, ಅದು ಮುಖ್ಯ. 3 ದಿನಗಳಲ್ಲಿ ಆಚರಿಸುವಂಥ ಹಬ್ಬ ಇದು. ನರಕಾಸುರನ ವಧೆ ಮತ್ತು ಅಮಾವಾಸ್ಯೆ ಮತ್ತು ಬಲಿಪಾಡ್ಯ ಅಂತ 3 ದಿನಗಳು. ಈ ನಿನ್ನೆ ನರಕಾಸುರನ ವಧೆ ಆಗೋಗಿದೆ, ಕೃಷ್ಣನಿಂದ ನರಕಾಸುರನ ವಧೆ ಆಗೋಗಿದೆ. ನರಕಾಸುರ ತನ್ನ ಸೆರೆಮನೆಯಲ್ಲಿ 1600 ರಾಜಕುಮಾರಿಯನ್ನು ಕೂಡಿ ಹಾಕಿದ್ದ. ಅಷ್ಟು ಜನನ ಕೂಡಿ ಹಾಕಿರ್ತಾನೆ. ಶ್ರೀಕೃಷ್ಣ ನರಕಾಸುರನನ್ನು ಕೊಂದು ರಾಜಕುಮಾರಿಯನ್ನು